ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ, ಚಿತ್ತಚೇತನ ಜ್ಞಾನಗುರು ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ, ಗುರುಗಳೇ, ನಾನು ಮನೆ ಕಟ್ಟಿ ಸುಮಾರು ವರ್ಷಗಳಾಯಿತು, ಮನೆ ಕಂಪ್ಲೀಟ್ ಆಗಿಲ್ಲ, ಇದಕ್ಕೇನಾದರೂ ಪರಿಹಾರಗಳಿದ್ದರೆ ಸೂಚಿಸಿ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದೊಂದು ಅತ್ಯದ್ಭುತವಾದ ಮುಖ್ಯವಾದ ಮೂಲವಾದ ವಿಚಾರ ಇದು. ಸಾಕಷ್ಟು ಜನ ಬೆಂಗಳೂರಂತಲ್ಲ, ಬೆಂಗಳೂರು, Karnataka, ನಮ್ಮ ಭಾರತದಲ್ಲಿ ಎಲ್ಲೇ ನೋಡಿ 100 ಮನೆಗಳು ನಿರ್ಮಾಣವಾದರೆ 30 ಮನೆಗಳು ಕಂಪ್ಲೀಟ್ ಆಗೋದಿಲ್ಲ, ಅರ್ಧಂಬರ್ಧ ನಿಂತೋಗ್ಬಿಡ್ತವೆ. ಪಾಯ ಹಾಕಿ ನಿಂತಿರೋದು, ಒಂದು ಕಿಟಕಿ ಬಾಗಿಲು ಬಂದ ನಂತರ ನಿಂತಿರೋದು, ಸಜ್ಜ ಲೆವೆಲ್ಗೆ ಬಂದು ಮೋಲ್ಡ್ ಆದಮೇಲೆ ನಿಂತಿರೋದು, ಫುಲ್ ಮನೆಯೆಲ್ಲ ಕಂಪ್ಲೀಟ್ ಆಗಿದೆ, ಸ್ಟೇರ್ ಕೇಸಿಗೆ ಬಂದು ನಿಂತೋಗಿರೋದು, ಮೋಲ್ಡು ಪ್ಲಾಸ್ಟಿಂಗ್ ಎಲ್ಲ ಆಗಿದೆ, ಆದರೆ ಕಿಟಕಿ ಬಾಗಿಲು ಕುಣಿಸಿಲ್ಲ, ಇಂಟೀರಿಯರ್ ಆಗ್ತಿಲ್ಲ, ಕೆಳಗಡೆ ಟೈಲ್ಸ್ ಹಾಕಿಲ್ಲ, ಎಲ್ಲ ಮಾರಿ ಕಂಪ್ಲೀಟ್ ಆಗಿದೆ ಕೆಲಸ, ಬಟ್ ಮನೆಗೆ ಹೋಗಲಿಲ್ಲ, ಗೃಹ ಪ್ರವೇಶಕ್ಕಿಂತ ಮುಂಚೆನೇ ಮಾರ್ಬಿಟ್ಟಿರೋರು. ಇದೆಲ್ಲ ಸಮಸ್ಯೆಗಳು ಬಹಳ ಬಹಳ ಹೆಚ್ಚಾಗಿದೆ. ಕೆಲವರಿಗೆ ಇದ್ರ ಜೊತೆಯಲ್ಲಿ ಸೈಟ್ ಸೇಲ್ ಆಗ್ತಾ ಇಲ್ಲ, ಮನೆ ಸೇಲ್ ಆಗ್ತಾ ಇಲ್ಲ, ಜಮೀನು ಸೇಲ್ ಆಗ್ತಾ ಇಲ್ಲ. ಸೈಟ್ ತಗೊಳ್ಳೋದಕ್ಕೆ ಏನೇನೋ ಪ್ರಯತ್ನ ಪಡ್ತಾರೆ, ಅಡ್ವಾನ್ಸ್ ಕೊಡ್ತಾರೆ, ಆ ಸೈಟ್ ಅವ್ರಿಗೆ ದಕ್ಕೋದಿಲ್ಲ, ಸಿಕ್ಕುತ್ತೆ ದಕ್ಕೋದಿಲ್ಲ, ರಿಜಿಸ್ಟರ್ ಆಗಲ್ಲ, ಏನೋ ಕೇಸ್ಗಳು. ಮನೆ ತಗೊಳ್ತೀನಿ ಅಂತ ಹೊರಡ್ತಾರೆ ರೆಡಿಮೇಡ್ ಮನೆಗಳನ್ನು, ಅಲ್ಲೇನೋ ಸಮಸ್ಯೆಗಳಿರ್ತವೆ, ಅದು ಅವರು ಯಾವುದೇ ರೀತಿ ತಗೊಳ್ಳೋದಕ್ಕಾಗೋದಿಲ್ಲ. ಯಾರೋ ಜಮೀನು ತಗೊಳ್ತೀನಿ ಅಂತ ಹೊರಡ್ತಾರೆ, ಅಲ್ಲಿ 108 ಅಡೆತಡೆಗಳು, ಕುಂದುಕೊರತೆಗಳು, ಲೋಪದೋಷಗಳು ಇದೆಲ್ಲ ಇರೋದ್ರಿಂದ ಅವ್ರಿಗೆ ಯಾವುದೇ ರೀತಿ ಅದು ದಕ್ಕೋದಿಲ್ಲ. ಇದಕ್ಕೆಲ್ಲ ಏನು ಮಾಡಬೇಕು, ಯಾತಕ್ಕೋಸ್ಕರ ಹೀಗಾಗುತ್ತೆ ಅಂದರೆ, ಮನುಷ್ಯನಿಗೆ 3 ರೀತಿ ಕರ್ಮಗಳು ಮನುಷ್ಯನನ್ನು ಆಳ್ತವೆ. ಗತಜನ್ಮದ ಕರ್ಮಗಳು, ಪೂರ್ವಜರಿಂದ ಬಂದ ಕರ್ಮಗಳು, ಈ ದೇಹದಲ್ಲಿ ಮಾಡಿರುವಂತಹ ಕರ್ಮಗಳು, ಈ 3 ಮನುಷ್ಯನನ್ನು ಆಳ್ತವೆ. ಹೇಗೆ ಗಾಡೀಲಿ ಪೆಟ್ರೋಲ್ ಇಲ್ಲ ಅಂದರೆ ಮುಂದೆ ಹೋಗೋದಿಲ್ವೋ, ಅದೇ ರೀತಿ ಕರ್ಮಗಳಿಲ್ಲ ಅಂದರೆ ಮನುಷ್ಯ ಕೂಡ ಮುಂದೆ ಹೋಗೋದಿಲ್ಲ. ಕರ್ಮ ಇರೋವರೆಗೂ ಬದುಕಿರ್ತಾನೆ, ಕರ್ಮಗಳು ಕಳೆದ ನಂತರ ಹೊರಟು ಬಿಡ್ತಾನೆ. ಈಗ ಗತಜನ್ಮದಿಂದ ಕೆಲವೊಂದು ಕರ್ಮಗಳಲ್ಲಿ ನೆಗೆಟಿವ್, ಪಾಸಿಟಿವ್, ಗತಜನ್ಮದ್ದು ಇರಬಹುದು, ಪೂರ್ವಜರದ್ದು ಇರಬಹುದು, ಈ ದೇಹದಲ್ಲಿ ಮಾಡಿರುವಂಥದ್ದು ಇರಬಹುದು. ಇದನ್ನ ಯಾವುದು ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ನೀವು ನನ್ನ ಹತ್ರ ನೇರವಾಗಿ ಬಂದು ಭೇಟಿಯಾಗಿ ನಿಮ್ಮ ಹಿನ್ನೆಲೆ ಪೂರ್ವಾಪರಗಳನ್ನು ತಿಳಿದ ನಂತರ ಈ ಸಮಸ್ಯೆಗೆ ಪರಿಹಾರನ ಕೊಡಬೇಕಾಗತ್ತೆ ಹೊರತು, ಮನುಷ್ಯನಿಗೆ ಮೊದಲನೇದಾಗಿ ತಾಳ್ಮೆ ಇಲ್ಲ, ಸಹನೆ ಇಲ್ಲ, ಶಾಂತಿ ಇಲ್ಲ. ಅವನು ಎಲ್ಲದರಲ್ಲೂ ಆತರಗಾರ. ಆತರಗಾರನಿಗೆ ಬುದ್ಧಿಮಟ್ಟ ಅಂತಾರೆ, ನಿಧಾನವೇ ಪ್ರಧಾನ ಅಂತ ಹಿರಿಯರು ಹೇಳ್ತಾರೆ. ಅದರ ಅರ್ಥ ಗೊತ್ತಿಲ್ಲದಿರೋರು ಸುಮ್ಮನೆ ಎಡವು ಬಿಟ್ಬಿಡ್ತಾರೆ. ಯಾಕೆ ಎಡವುತ್ತಾರೆ ಅಂದರೆ, ಇಲ್ಲಿ ನಮಗೆ 2 ಲೋಕಗಳಿದೆ, ಸ್ಥೂಲ ಮತ್ತು ಸೂಕ್ಷ್ಮ. ಆ ಸೂಕ್ಷ್ಮ ನಮಗೆಲ್ಲರಿಗೂ ಅರ್ಥ ಆಗೋದಿಲ್ಲ. ಅರ್ಥ ಆದವರು ಖಂಡಿತವಾಗ್ಲೂ ಇದನ್ನು ಪರಿಹರಿಸ್ಕೊಂಡು ಮುಂದೆ ಬೆಳೀತಾರೆ. ಅರ್ಥ ಆಗದಿದ್ದವರು ಎಡವುತ್ತಾನೇ ಇರ್ತಾರೆ, ಮತ್ತೆ ಮತ್ತೆ ಬೀಳ್ತಾನೇ ಇರ್ತಾರೆ. ನನ್ನ ಜೀವನದಲ್ಲಿ ನಡೆದಿರುವಂತಹ ಘಟನೆ, ನನ್ನ ಅನುಭವದಿಂದ ಹೇಳ್ಕೊಂಡಿರೋದು, ಒಬ್ಬ ವ್ಯಕ್ತಿ 18 ವರ್ಷದಲ್ಲಿ 11 ಮನೆಗಳನ್ನು ಕಟ್ಟಿದ್ದಾನೆ, ಯಾವುದೂ ಕಂಪ್ಲೀಟ್ ಆಗಿಲ್ಲ.
ಎಲ್ಲ ಮಾರ್ತಾ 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 ಬಂದು 18 ವರ್ಷದಲ್ಲಿ 11 ಮನೆ, ಒಂದು ಕಂಪ್ಲೀಟ್ ಆಗಿಲ್ಲ. ಅವನು ಯಾವುದನ್ನು ಗೃಹ ಪ್ರವೇಶ ಮಾಡಿಲ್ಲ. ಗೃಹ ಪ್ರವೇಶ ಬಿಟ್ಬಿಡಿ, ಮನೆಯೇ ಕಂಪ್ಲೀಟ್ ಆಗಿಲ್ಲ. ಏನೋ ಕಟ್ತಾನೆ, ಅದನ್ನು ಮಾರ್ಬಿಡ್ತಾನೆ, ಮತ್ತೇನೋ ಕಟ್ತಾನೆ, ಮಾರ್ಬಿಡ್ತಾನೆ. ಮತ್ತೆ ಕೆಲವರು ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಿ 1 ವರ್ಷ, 2 ವರ್ಷ, 3 ವರ್ಷದಲ್ಲಿ ಮನೆ ಮಾರ್ಬಿಡ್ತಾರೆ. ಮಾರುವಂತಹ ಪರಿಸ್ಥಿತಿ ಇದೆಲ್ಲ ಯಾತಕ್ಕೋಸ್ಕರ ಬರುತ್ತೆ? ಇಲ್ಲಿ ಸೂಕ್ಷ್ಮಗಳಲ್ಲಿ ಅಡಕವಾಗಿರುವಂತಹ ಗೋಚರ ಏನು, ಇದು ನಿಮಗೆ ಖಂಡಿತವಾಗ್ಲೂ ತಿಳ್ಕೊಳ್ಳೋದಕ್ಕಾಗೋದಿಲ್ಲ. ಇದು ಗತ ಜನ್ಮದಿಂದ ಬಂದಿದ್ದರೆ ಕೆಲವೊಂದು ಯೋಗಕ್ರಿಯೆ ಅಂದರೆ ಹಿಪ್ನೋಥೆರಪಿಯಿಂದ ನಾವು ಅದನ್ನು ಮಾಡಿ ತಿಳ್ಕೊಳ್ಬಹುದು. ಅಥವಾ ಕೆಲವೊಂದು ದೈವಿಕ ಪರಿಹಾರ ಮಾರ್ಗಗಳು ಅಂತಿದೆ, ಅದನ್ನು ನೀವು ಶುದ್ಧೀಕರಣದ ಮೂಲಕ ನಿಮ್ಮ ಪೂರ್ವಜರಿಂದ ಏನಾದರೂ ನೆಗೆಟಿವ್ ಬ್ಲಾಕೇಜಸ್ ಏನಾದರೂ ಇದ್ದರೆ ಅದನ್ನು ಕೂಡ ಶುದ್ಧೀಕರಣದ ಮೂಲಕ ತಿಳ್ಕೊಳ್ಬಹುದು. ಇದು ಬಿಟ್ಟರೆ ನಿಮ್ಮ ಒಂದು ಅಜ್ಞಾನ, ದಡ್ಡತನ, ಮೂರ್ಖತನ, ಅಹಂಕಾರದಿಂದ ಈ ಒಂದು ಬ್ಲಾಕೇಜಸ್ ಕೂಡ ಬಂದಿರ್ತದೆ. ಇದು ಏನು ಅನ್ನೋದಕ್ಕೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ್ರೆ ಮಾತ್ರ ಸಿಗುತ್ತೆ ಹೊರತು ಖಂಡಿತವಾಗ್ಲೂ ನೀವು ಸುಮ್ಮನೆ ಫೋನಲ್ಲಿ ಕೂತ್ಕೊಂಡು ನನಗೆ ಹಿಂಗೆ ನಿಂತೋಗ್ಬಿಟ್ಟಿದೆ, ಅದಕ್ಕೇನಾದರೂ ಮಾಡಿಕೊಡಿ, ಆ ರೀತಿ ಆಗೋದಿಲ್ಲ. ಯಾರಿಗೆ ಯಾವುದೇ ಸಮಸ್ಯೆಗಳಿದ್ದರೂ ನೇರವಾಗಿ ಬಂದು ಭೇಟಿ ಮಾಡಿ. ಡೆಫಿನೆಟ್ಲಿ ನಿಮ್ಮ ಪೂರ್ವಾಪರ ಹಿನ್ನೆಲೆಗಳನ್ನು ತಿಳಿದೇ ನೀವು ಕೇಳೋ ಪ್ರಶ್ನೆಗೆ ಉತ್ತರ, ಮಾರ್ಗದರ್ಶನ, ಪರಿಹಾರಗಳು ಸಿಗೋದಕ್ಕೆ ಸಾಧ್ಯವೇ ಇಲ್ಲ. ಕೆಲವರಿಗೆ ಸಮಸ್ಯೆಗಳ ಗಾತ್ರ ಗೊತ್ತಾಗೋದಿಲ್ಲ, ಅದು ಎಷ್ಟು ಗಾತ್ರದಲ್ಲಿದೆ ಅಂತ ಅವ್ರು ಐಡೆಂಟಿಫೈ ಮಾಡೋದಕ್ಕಾಗೋದಿಲ್ಲ. ಸಮಸ್ಯೆನ ನಾವು ತೂಗೋದಕ್ಕೆ ಇಲ್ಲಿ ಯಾವುದೂ ತಕಡಿ ಇಲ್ಲ. ಆದರೆ ಎಲ್ಲ ಸಮಸ್ಯೆಗಳಿಗೂ ಕೂಡ ಹಣಕಾಸಿನ ಮೂಲಕ ನಾವು ಅದಕ್ಕೊಂದು ಗಾತ್ರವನ್ನು ಕಂಡುಹಿಡಿಬೋದು. ಏನೋ ಒಂದು ಗಾಡಿ ಕೆಟ್ಟೋಯ್ತು, 1,000 ರೂಪಾಯಿ ಕೊಟ್ಟರೆ ರಿಪೇರಿ ಆಗುತ್ತೆ. ಅದಕ್ಕೇನೋ ಒಂದು ಐಟಮ್ ತರಬೇಕು, ರೆಡಿ ಮಾಡಬೇಕು. ಅದೇ ರೀತಿ ಏನೋ ಒಂದು ಕಾರ್ ಕೆಟ್ಟೋಯ್ತು, ಆ ಕಾರ್ಗೆ ಏನೋ ಒಂದು 10-15 ಸಾವಿರ ರೂಪಾಯಿ ಕೊಟ್ಟರೆ ಆ ಕಾರ್ ರೆಡಿ ಆಗುತ್ತೆ. ಅದು ಅಷ್ಟರದ ಸಮಸ್ಯೆ. ಏನೋ ಕೋರ್ಟು ಕಚೇರಿ ಕೇಸ್ಗಳು, ಅದಕ್ಕೇನೋ ಒಂದು 5-10 ಲಕ್ಷ ರೂಪಾಯಿ ಕೊಟ್ಟರೆ ಅದು ಸಾಲ್ವ್ ಆಗುತ್ತೆ. ಯಾವುದೋ ಒಂದು ಜಮೀನು ಅವು ಇವು ಹೊಡೆದಾಟ ಬಡದಾಟ, ಅಣ್ಣ ತಮ್ಮಂದಿರು, ಏನೋ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು, ಇದಕ್ಕೆಲ್ಲ ಒಂದು 50 ಲಕ್ಷ, 60 ಲಕ್ಷ, 1 ಕೋಟಿ ಕೊಟ್ಟರೆ ಸಮಸ್ಯೆಗಳು ಬಗೆಹರಿತವೆ. ಅಂದರೆ ಇದೆಲ್ಲವೂ ಸಮಸ್ಯೆಯ ಗಾತ್ರಗಳನ್ನು ನಿಮಗೆ ಅನುಕೂಲ ಆಗಲಿ ಅಂತ ನಾನೆಲ್ಲವನ್ನ ಹೇಳ್ತಾ ಇದ್ದೀನಿ. ಅದೇ ರೀತಿ ಒಬ್ಬೊಬ್ಬರದ್ದು ಒಂದೊಂದು ರೀತಿ ಗಾತ್ರಗಳಿರ್ತವೆ. ಅದನ್ನು ನಾವು ತಿಳ್ಕೊಂಡು ಅದಕ್ಕೆ ಸಮಸ್ಯೆಗೆ ಪರಿಹಾರ ಅದಕ್ಕೆ ತಕ್ಕಂಗೆ ಇರಬೇಕೇ ಹೊರತು ಸಮಸ್ಯೆಗಿಂತ 3 ಪಟ್ಟು ಏನಾದರೂ ಪರಿಹಾರ ಇಲ್ಲ ಅಂದರೆ ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗಳು ಬಗೆಹರಿಯೋದಿಲ್ಲ. ಅದಕ್ಕೆ ಸೂಕ್ತವಾದ ಮಾರ್ಗದರ್ಶನ, ಸೂಕ್ತವಾದ ವ್ಯಕ್ತಿಗಳು, ಸೂಕ್ತವಾದ ವಸ್ತುಗಳು, ಸೂಕ್ತವಾದ ಸಮಯ, ಸೂಕ್ತವಾದ ಒಂದು ಇದೆಲ್ಲವೂ ಕೂಡ ಪಂಚಭೂತಗಳಂತಿರುವಂಥದ್ದು ನಮಗೆ ಒಗ್ಗೂಡಿದ್ರೆ ಮಾತ್ರ ನಿಮಗೆ ರಿಸಲ್ಟ್ ಸಿಗುತ್ತೆ. ಇದನ್ನು ಒಗ್ಗೂಡಿಸ್ಲಿಲ್ಲ ಅಂದರೆ ಖಂಡಿತವಾಗ್ಲೂ ನಿಮಗೆ ರಿಸಲ್ಟ್ ಸಿಗೋದಿಲ್ಲ. ಆದ್ದರಿಂದ ನೇರವಾಗಿ ಬಂದು ಭೇಟಿ ಮಾಡಿ, ನಿಮ್ಮ ಯಾವುದೇ ರೀತಿ ಸಮಸ್ಯೆಗಳಿದ್ದರೂ ಅದಕ್ಕೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಪೂರ್ವಾಪರ ಹಿನ್ನೆಲೆಯನ್ನು ತಿಳಿದು ಸಮಸ್ಯೆಗೆ ಮೂಲ ಹುಡುಕಿ ಆಮೇಲೆ ಪರಿಹಾರ ಮಾರ್ಗದರ್ಶನ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ.
ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರಲ್ಲಿ ಪ್ರಶ್ನೆಗಳನ್ನು ಕೂಡ ಕೇಳಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.